ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ಗೊಂದಲ ವಾತಾವರಣ ನಿರ್ಮಾಣ ಆಗಿದೆ ಅಂಥೇಳಿ ಸರ್ಕಾರದವರು 2 ತಿಂಗಳ ಅವಧಿಯಲ್ಲಿ ಈ ಗೊಂದಲವನ್ನು ನಿವಾರಣೆ ಮಾಡಬೇಕಂತೇಳಿ ತೀರ್ಮಾನ ಮಾಡಿ ಒಂದು ಆಯೋಗವನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಸುಮಾರು 7 ಲಕ್ಷ ಜನರು AK ಮತ್ತು AD ಅಂಥೇಳಿ ಬರೆದು ಅವರು ಯಾವ ಸಮುದಾಯದವರು ಅಂಥೇಳಿ ನಿಖರವಾಗಿ ಮಾಹಿತಿ ಇಲ್ಲ ಅನ್ನುವಂಥ ಗೊಂದಲ ಸರ್ಕಾರಕ್ಕಿರೋದ್ರಿಂದ ನಾವು ಕೂಡ ಮುಂದಿನ ದಿನಗಳಲ್ಲಿ ಈ AK AD ಅನ್ನುವಂಥದ್ದನ್ನು ಬಿಟ್ಟು ನಾವು ನಮ್ಮ ನಿಜವಾದ ಜಾತಿ ಯಾವುದು, ಅದು ಮಾದಿಗರು ಅಥವಾ ಛಲವಾದಿಗಳು ಅಥವಾ ಈ ರೀತಿಯಾಗಿ ಬರೆದರೆ ಸ್ಪಷ್ಟವಾಗಿರುವಂಥ ಅಂಕಿಅಂಶಗಳು ಸರ್ಕಾರಕ್ಕೆ ವರದಿ ಬರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ನಮ್ಮ ಸಮುದಾಯದ ಕಾಲೋನಿಗಳಿಗೆ ಹೋಗಿ ನಾವು ಜಾಗೃತಿಯನ್ನು ಮೂಡಿಸುವ ಮೂಲಕ AKAD ಅಂತೇಳಿ ಬರೆಸಬೇಡಿ, ನಮ್ಮ ಮೂಲ ಜಾತಿಯ ಹೆಸರು ಮಾದಿಗರು ಅನ್ನುವಂಥ ನಿಟ್ಟಿನಲ್ಲಿ ಬರೆಸ್ಬೇಕಂತೇಳಿ ಈ ಒಂದು ಜಾಥವನ್ನು ಆರಂಭ ಮಾಡಿದ್ದೀವಿ. ಮಾಮೂಲಿ ಮೀಸಲಾತಿ ವರ್ಗೀಕರಣದಲ್ಲಿ ಆಗಿರುವಂಥ ಗೊಂದಲ ಮುಂದುವರೆದ ಭಾಗವಾಗಿ ಹೇಳಿದೆ ನಾನು ಈಗಾಗಲೂ.
ಮೊದಲನೇದಾಗಿ ಈಗ ಕೋಲಾರ ಜಿಲ್ಲೆಯಲ್ಲಿ ಶುರು ಮಾಡ್ತಾ ಇದ್ದೀರಾ, ರಾಜ್ಯಾದ್ಯಂತ ಮಾಡ್ತೀರಾ ಅಥವಾ ಕೋಲಾರ ಜಿಲ್ಲೆಗೆ ಮಾತ್ರ ಸೀಮಿತ ಮಾಡ್ತೀರಾ?
ಶುರು ಮಾಡಿದ್ದೀವಿ. ಕೋಲಾರ ಜಿಲ್ಲೆ ಸೇರಿಕೊಂಡು ಎಲ್ಲೆಲ್ಲಿ ಯಾವ ಜಿಲ್ಲೆಯಲ್ಲಿ ಗೊಂದಲ ಇದ್ದಾವೆ ಅವೆಲ್ಲವನ್ನೂ ಕೂಡ ನಮ್ಮ ಕೇಂದ್ರದ ಮಾಜಿ ಸಚಿವರಾದ ನಾರಾಯಣ ಸ್ವಾಮಿ ಅವರ ನಾಯಕತ್ವದಲ್ಲಿ ನಾವು ಕೂಡ ಭಾಗವಹಿಸ್ಕೊಂಡು ಸುಮಾರು 11-12 ಜಿಲ್ಲೆಗಳಲ್ಲಿ ಪಾದಯಾತ್ರೆ, ಪಾದಪೂಜೆಗಳ ಏರ್ಪಡಿಸುವ ಮೂಲಕ ಆ ಭಾಗದಲ್ಲಿ ಎಲ್ಲ ಜನರಿಗೂ ಕೂಡ ಹೀಗೆ ನಮ್ಮ ನಮ್ಮ ಜಾತಿಯನ್ನು ಹೇಗೆ ನಮೂದಿಸ್ಬೇಕಂತೇಳಿ ಜನಜಾಗೃತಿಯನ್ನು ಮೂಡಿಸುವಂಥ ಕಾರ್ಯದಲ್ಲಿ ಇವತ್ತು ಆರಂಭ ಮಾಡಿದ್ದೀವಿ.